ಗಿಡಗಳಂತೂ ಎಲ್ಲ ಒಂದು ಗೆನ್ಮೆಗ್ ಸರಿಗೆ ಎಲ್ಲ ಕಿತ್ತಾಕೊಂಡ್ರು, ಎಲ್ಲ ಕಿತ್ತಾಕಿದ್ನಿ. ತಿರ್ಗಾ ಆಮೇಲೆ ಇದು ಮಣ್ಣು ಎತ್ತೋದು ಫಸ್ಟೇ ಮುಂಚೆನೇ ಹೇಳಿದ್ನಲ್ಲ ಮುಂದೆ ವಿಡಿಯೋನಾಗ, ಈ ಮಣ್ಣೆಲ್ಲ ತುಂಬಕ ಅವ್ರು ಯಾರೋ ಬರ್ತಾರ ನೋಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಬಂದರು, ನೋಡಿದ್ರು, ಪ್ಲಾನ್ಗಳೆಲ್ಲ ಚೇಂಜ್ ಮಾಡಿ ಬಿಸಾಕಿದ್ರು. ಟ್ಯಾಕ್ಟ್ರಿ ಎಲ್ಲ ಬಂದೈತೆ, ಕಾಣಿಸ್ತಾ ಇರ್ಬೋದು. ಟ್ಯಾಕ್ಟ್ರಿ ಎಲ್ಲ ಬಂದ್ಬಿಟ್ಟು ಪ್ಲಾನ್ಗಳೆಲ್ಲ ಚೇಂಜ್ ಮಾಡಾಕಿ ಇವತ್ತು ಫುಲ್ JCBದೇ ಇಕ್ಬಿಟ್ರು ಕೆಲಸಗಳು. ಅಲ್ಲಿ ಯಾವುದೋ ಒಂದು ಬಾವಿ ಒಂದೈತೆ, ಗಿಡಗಳು ಇನ್ನೂ ಏಕ್ಸ ಗಿಡಗಳೈತೆ, ಎಲ್ಲ ಕಿತ್ತಾಕ್ಬಿಡು ಅಂತ ಎಲ್ಲ ಪ್ಲಾನ್ಗಳು ಕೊಟ್ಬಿಟ್ರು. ಇನ್ನು ಏನು ಮಾಡೋಕ್ಕಾಗಲ್ಲ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ನಮ್ದೇನೋ JCB ಕೆಲಸ, JCB ಕೆಲಸ ಏನೈತೋ ಅದನ್ನು ಮಾಡೋದು ನಾವು ಅಷ್ಟೇ. ಓಕೆ ಫ್ರೆಂಡ್ಸ್, ಬನ್ನಿ ಆ ಗಿಡಗಳೆಲ್ಲ ಕೀಳಬೇಕು, ಹಾಗೆ ನೀವು ನೋಡಿರಂತೆ. ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಪೈಪ್ ಅವಾಗೆ ಮುರಿದೋಯ್ತು. ಅದು ನೋಡಿದ್ರೆ ಅಣ್ಣವರು ಜೈಂಟ್ ಹಾಕಿ ಇಕ್ಕವ್ರೆ, ಪಾಪ ಒಬ್ಬರೇ ಇರೋದ್ರಿಂದ. ಹಂಗೆ ನನ್ನ ಸ್ವಲ್ಪ ಬಾ ಅಂತ ಕರೆದ್ರು, ಅದಕ್ಕೆ ಬಂದು ಸ್ವಲ್ಪ ಜೈಂಟ್ ಹಾಕ್ಬಿಡ್ತೀನಿ. ಅಲ್ಲಿ ಸ್ವಲ್ಪ ಪೈಪ್ ಬೆಂಡ್ ಮಾಡ್ಕೊಂಡಿದ್ದು ಪಟ್ಕೆ ಇಲ್ಲಿ ಜೈಂಟ್ ಆಗೋಯ್ತು, ಸರೋಯ್ತು ಜೈಂಟು. ನೋಡ್ತಾ ಇರ್ಬೋದು ಅಲ್ಲಿ ನೀಟಾಗಿ ಕುತ್ಕೊಂಡ್ಬಿಡ್ತು. ನಾನಿಲ್ಲಿ ಈ ಕಡೆ ಎಲ್ಲ ತಳ್ಕೊಂಡು, ಇದು ಎಲ್ಲ ತಳ್ಕೊಂಡು ಎಲ್ಲ ಕ್ಲೀನಾಗಿ ಸ್ವಲ್ಪ ಕಾಲುವೆ ಮುಚ್ತಾ ಇದ್ದೀನಿ. ಸಾಕಿಷ್ಟು ಮಾತ್ರ, ಏನು ತೊಂದರೆ ಏನಿಲ್ಲ. ಯಾಕಪ್ಪ ಅಂದರೆ ಮೇಯ್ನ್ ಇದ್ರ ಮೇಲೆ ತಿರ್ಗಾ ಮಣ್ಣು ಬಿಡೋದಲ್ಲ, ಎಷ್ಟು ಇದು ಮಾಡಿದ್ರು ಕೂಡ ತಿರ್ಗಾ ಮಣ್ಣು ಮುಚ್ಚೆ ಮುಚ್ತೀರಿ. ಅದಕ್ಕೆ ಸುಮ್ಮನೆ JCBನಾಗೆ ಮಾಡಿದ್ದೆ ಮಾಡ್ಕೊಂಡಿರೋಕ್ಕಾಗಲ್ಲ. ಅದಕ್ಕೆ ಇನ್ನು ಸ್ವಲ್ಪ ಇನ್ನು ತಳ್ಬಿಟ್ಟು ಇನ್ನು ಅದ್ರ ಮುಚ್ಚಕ್ಕೆ ಹೋಗ್ಬೇಕಿನ್ನು. ನೋಡ್ರಿ ಅದೆಲ್ಲ ಕಾಣಿಸ್ತೈತಾ, ಅದೆಲ್ಲ ಐತೆ. ಅದನ್ನೆಲ್ಲ ಲೈಟಾಗಿ ತಳ್ಬಿಟ್ರೆ ಗಾಡಿಗೆ ಲೋಡ್ ಥರ ಸರಿ ಹೋಗ್ತೈತೆ. ಎಲ್ಲ ಕೆಲಸ ಎಲ್ಲ ಆ ಕಡೆ ಎಲ್ಲ ಎಲ್ಲ ಕ್ಲೀನಾಗಿ ತಳ್ಳಾಕಿದ್ನಿ, ಟ್ಯಾಕ್ಟ್ರಿ ಓಡಾಡೋ ಥರ. ಇನ್ನು ಏನಿದ್ರೂ ಈ ಕಡೆ ಸ್ವಲ್ಪ ಗಡ್ಡೆ ಐತೆ. ಇನ್ನು ಊಟ ಬಂದಿಲ್ಲ, ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ. 2 ಗಂಟೆ ಆಯಿತು ಟೈಮು, ಹೊಟ್ಟೆ ಬೇರೆ ಹಸಿವಾಗ್ತೈತೆ. ಬೆಳಿಗ್ಗೆ ಅಂತೂ ಟೈಮ್ ಕರೆಕ್ಟಾಗಿ ತಿಂದ್ಬಿಟ್ನಿ ಬಾ, ಮಸ್ತಾಗಿತ್ತು. ಬೆಳಗ್ಗೆ ನೆನ್ಸ್ಕೊಂಡ್ರೆ ಆಹಾ, ಊಟ ಮಾತ್ರ ಹಂಗಿತ್ತು ನಿಜ. ಇದು ಮೊಸರು ಪಾಪ ಬಾ ಬೇರೆ ಲೆವೆಲ್. ಇವ್ರು ಫೋನ್ ಮಾಡಿ ನೋಡೋಣ ಏನಂತಾರೋ. ಫ್ರೆಂಡ್ಸ್, ಈ ಕಡೆ ಎಲ್ಲ ಆಯಿತು. ಇನ್ನೇನಿದ್ರು ಅದು ಯಾವುದೋ ಬಾವಿ ಇದು ಏನೋ ಮಾಡೋಕ್ಕೆ ಹೋಗ್ಬೇಕಂತೆ. ಇವಾಗ ತಂದವ್ರೆ ಊಟ, ತಿನ್ನಕ್ಕೆ ಹೋಗ್ತೀನಿ. ಊಟ ಎಲ್ಲ ಆಯಿತು ಫ್ರೆಂಡ್ಸ್, ಮಸ್ತ್ ಊಟ. ಮನೆ ಊಟ ಹೆಂಗಿದ್ರು ಚೆನ್ನಾಗಿರ್ತದ. ಲೇಟ್ ಆದರೂ ಕೂಡ ಲೇಟೆಸ್ಟಾಗಿ ಬಂದಿತ್ತು ಊಟ ಮಾತ್ರ. ಇವಾಗ ಎಲ್ಲಿದ್ದೀನಂದರೆ ನೋಡ್ರಿ ಇಲ್ಲಿ ತಡೀರೋ ಒಂದು ನಿಮಿಷ ತೋರಿಸ್ತೀನಿ. ಬೀಟ್ರೋಟ್ ತೋಟ. ಅವಾಗ ಹೇಳಿದ್ನಲ್ಲ ರೈತರ ಕೆಲಸ ಮಾಡ್ತಾ ಇರೋದಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ನಾವು ಜಾಸ್ತಿ ರೈತರ ಕೆಲಸನೇ ಮಾಡೋದು. ನೋಡ್ರಿ ಎಲ್ಲ ಹೆಂಗೈತೆ ಅಂತ, ಮಸ್ತಾಗೈತೆ ಅಲ್ಲ. ಒಂದು ಯಾವ್ದನ ಕಿತ್ತು ನೋಡೋಣ. ಅಯ್ಯಯ್ಯೋ ಬಂದೇ ಇಲ್ಲಿ, ನಮ್ಮ ಮುಚ್ಚಿಗೆ ಬಿಡ್ಬೇಕು. ಹಂಗೆ ಮುಚ್ಚಿಗೆ ಬಿಡೋಣ ಸೈಲೆಂಟ್ಗ. ಏನಂತೀರ, ಯಾರೂ ನೋಡಿಲ್ಲ.
ಯಾರನ್ನೇನೋ ನಾನು ನೋಡ್ತಾವ್ರೆ, ಯಾರು ನೋಡಿಲ್ಲ. ಅದಿನ್ನ ಚಿಕ್ಕ ಪಿಂಡಿ ಬಂದೇ ಇಲ್ಲ, ಅದು ಇನ್ನ ಕಾಯಿ. ಫಸ್ಟ್ ಹೋಗಿ ಗಾಡಿ ಸ್ಟಾರ್ಟ್ ಮಾಡಿ ಕೆಲ್ಸಕ್ಕೆ ಹೋಗೋಣ. ಇವಾಗ ಅಲ್ಲಿ ಏನೋ ಅದ್ರ ಏನೋ ತೊಟ್ಟಿ ಏನೋ ಅಂತೆ ಫ್ರೆಂಡ್ಸ್, ಅದು ಬಾವಿ ಅನ್ಕೊಂಡ್ಬಿಟ್ಟಿದ್ನಿ ಅಂತ ಫಸ್ಟ್ ಬಾವಿ ಅಂದ್ರು, ಆಮೇಲೆ ನೋಡಿದ್ರೆ ಇವಾಗ ತೊಟ್ಟಿ ಅಂತ ಅವ್ರೆ. ಅದ್ರ ಮುಚ್ಚಕ್ಕ ಹೋಗ್ತಾ ಇದ್ದೀನಪ್ಪ. ಆ ಹೆಣ್ಣು ಅಲ್ಲಿ ಸೌದಿಗಳೆಲ್ಲ ಹಿಂಗುಡ್ಸ್ಕೊಂತವನೆ ಇದ್ದಿರೋ ಸೌದಿಗಳನ್ನ. ಬರ್ರಿ ಹಂಗೆ ಏನೈತೆ ಏನು ಅಂತ ನೀವು ನೋಡ್ಬಿಡಿರಿ ಒಂದು ಕಿತ. ವಿಡಿಯೋ ಕಟ್ ಮಾಡಲ್ಲ, ಹಂಗೆ ಹೋಗ್ಲಿ. ಅದೇ ನಮ್ದೆಲ್ಲ ಟೆನ್ಷನ್ನೇ ಇಲ್ಲ. ಫಸ್ಟ್ ನೋಡ್ಬಿಡ್ತೀನಿ. ಏ ಯಾವ್ದೋ ಒಂದು ಹಳ್ಳ ಪೋ, ಅಯ್ಯೋ. ಓಕೆ ಫ್ರೆಂಡ್ಸ್, ಇದೆಲ್ಲ ಹುಡುಗರೆಲ್ಲ ಕಿತ್ಕೊಬೇಕು, ಕೆಲಸ ಸ್ಟಾರ್ಟ್ ಮಾಡ್ತೀನಿ ತಡೀರಿ. ಫ್ರೆಂಡ್ಸ್ ಕಾಣಿಸ್ತಾ ಐತಾ? ಕಾಣಿಸ್ತಾ ಐತೆ ಅನ್ಕೊಂತೀನಿ. ಅದೇ ಗೆನ್ಮೆ ಮೇಲೆ ಇರೋ ಬುಡುಗಳೆಲ್ಲ ಕಿತ್ಕೊಂಡು ಸೈಡ್ಗೆ ಹಾಕಿ ಆ ಮಣ್ಣೆಲ್ಲ ಕ್ಲೀನಾಗಿ ಹಳ್ದಾಗ್ ತಳ್ಬೇಕಂತೆ. ಎಲ್ಲ ತಳ್ಬಿಟ್ರೆ ಎಲ್ಲ ಕ್ಲೀನಾಗಿ ಪ್ಲಾಟ್ ಆಗೋತದ. ಏನೋ ಮಳೆ ಹನಿಗಳು ಬೀಳ್ತಾ ಇದ್ದಂಗೈತೆ, ಲೈಟ್ಗ ಮಳೆ. ಕಾಣಿಸ್ತೈತಾ ನಿಮಗೆ? ಕಾಣಿಸಲ್ಲ. ಇಲ್ಲಿ ನನ್ನ ಬ್ಲ್ಯಾಕ್ ಕಲರ್ ರ್ಯಾಂಪ್ ಐತಲ್ಲ, ಆ ರ್ಯಾಂಪ್ ಮೇಲೆ ನೋಡ್ರಿ ಕಾಣಿಸ್ತೈತೆ ಮಳೆ ಹನಿಗಳು. ಫ್ರೆಂಡ್ಸ್ ನೀವು ಕೇಳ್ಬೋದು ಬೇಕಂದ್ರೆ, ಈ JCB ಈ ಮೋಟೋ ವ್ಲಾಗಿಂಗ್ ಐಡಿಯಾ ಏನೋ ಬಂತು ನಿನ್ಕ ಅಂತ ಹೇಳ್ಬೋದು. ನಿಮ್ಗೆಲ್ಲ ಗೊತ್ತೇ ಇರ್ತದೆ, ಆಲ್ರೆಡಿ ಮೋಟೋ ವ್ಲಾಗರ್ಸ್ ಮಾಡ್ತಾರ ಟೂ ವೀಲರ್ದು ಎಲ್ಲ. ನಂದು ಸೇಮ್ ಅದೇ ಕಾನ್ಸೆಪ್ಟಲ್ಲೇ, ಅಂದರೆ ನಂದು JCB vlogging. Main first of all ಏನಂದರೆ, ನನಗೆ ಟೂ ವೀಲರಲ್ಲಿ ಲಡಾಖ್ ಹೋಗ್ಬೇಕಂತ ನನ್ನ ಡ್ರೀಮ್. ಅದು ದೇವ್ರಣೆಗೂ ಎಷ್ಟೋ ವರ್ಷಗಳ ನಿಂಕ ಅನ್ಕೊಂತ ಇದ್ದೀನಿ, ಹೋಗಕ್ಕಂತೂ ಆತಾ ಇಲ್ಲ ನಿಜ ಪ್ರಾಮಿಸ್ ಆಗಿ. ಅಲ್ಲಿಗೆ ಹೋಗೋಣ ಅಂತಾನೆ NS ಗಾಡಿ ತಕೊಂಡೆ, ಅದು ಹೋಗ್ದಿರಾನೆ ಮನೆಗೆ ಹೊರಟೋಯ್ತು NS ಗಾಡಿ. ಮನೆಗೆ ಹೋಯ್ತು ಅಂದರೆ ಅರ್ಥ ಮಾಡ್ಕೊಳ್ರಿ, ಇನ್ನು ಬೇರೆ ಏನು ಹೇಳೋಕ್ಕಾಗಲ್ಲ ನಾನು. ತಿರ್ಗಾ ಆಮೇಲೆ ಇನ್ನೊಂದು ಯೋಚನೆ ಬಂತು, ನಾವು ಹೋಗ್ಬೇಕು ಅಂತಿದ್ರೆ ಒಂದು ಜಾಗಕ್ಕೆ NS ಗಾಡಿನೇ ಇರಬೇಕು, ಸ್ಪೆಂಡರ್ ಗಾಡಿನಾಗ ಹೋಗೋಕ್ಕಾಗಲ್ಲ ಅಂತೇನು ಇಲ್ಲ, ಯಾವ ಗಾಡಿನಲ್ಲಿ ಬೇಕಾ ಹೋಗ್ಬೋದು. ಅಂದರೆ ಅದು ನನಗೆ ಈ ನಡುವೆನೇ ಸ್ವಲ್ಪ ಅರ್ಥ ಆಗಿದ್ದು. ಅದ್ರ ನಿಂಕ ಸ್ವಲ್ಪ ಯೂಟ್ಯೂಬ್ ಚಾನಲ್ಲು ಎಲ್ಲ ರೆಡಿ ಮಾಡ್ಕೊಂಡು ಅಲ್ಲಿ ಹೋಗೋದು ಅಂದರೆ ಬೇಜಾನ್ ನೋಡಿರ್ತೀರಿ. ನಾನು ಆ ಕಡೆ ಎಲ್ಲ ಓಡಾಡಿಲ್ಲ, ನಾನು ದೂರ ಬಾರೆಲ್ಲ ಓದೋನಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು JCB ಚಿಕ್ಕ ವಯಸ್ಸಿನಿಂಕನೂ JCB ಕೆಲಸ ಇದೇ ಕೆಲಸನೇ ನಂದು. ಅದರಿಂದ ಒಂಚೂರು ಯೂಟ್ಯೂಬ್ ಚಾನಲ್ ರೆಡಿ ಮಾಡಿಕೊಂಡು ಇದರಲ್ಲೇ JCB vlog ಅಂತ ಮಾಡೋಣ, ಆಮೇಲೆ ಮೋಟೋ ವ್ಲಾಗ್ ಗಾಡಿ ಯಾವುದನ್ನು ತಗೊಂಡು ಹೋಗೋಣ ಅಂತೇಳ್ಬಿಟ್ಟು ಪ್ಲಾನ್ ಮಾಡಿ ಈ ಥರ ಐಡಿಯಾ ಮಾಡಿ ಒಂಥರ ಈ JCB vlog ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾ ಇರೋದು. ಇಲ್ಲಾಂದರೆ ಇನ್ನು ನಮ್ಕಂತಾನೆ ಸಪ್ರೇಟ್ ಕ್ಯಾಮ್ರಾಮ್ಯಾನ್ ಅವೆಲ್ಲ ಯಾರೂ ಸಿಕ್ಕಲ್ಲ ನಮ್ಕಂತೂ ಫಸ್ಟ್ ಆಫ್ ಆಲು. ಅದಕ್ಕಿನ್ನ ನಾವು ಮಾಡೋ ಕೆಲಸನೂ ನೀಟಾಗಿ ವೀಡಿಯೋ ಮಾಡಾಕೋಣ. ಇಷ್ಟ ಆಗ್ತಾಯಿದೋ ಆಗಲ್ಲೋ ಗೊತ್ತಿಲ್ಲ, ಪ್ರಯತ್ನ ಬಿಡಬಾರ್ದಲ್ಲ, ಅದ್ರ ನಿಂಕ ಮಾಡ್ತಾ ಇರೋದು ಫ್ರೆಂಡ್ಸ್, ಬೇರೆ ಏನೂ ಇಲ್ಲ. ಏಯ್ ನೋಡ್ರಿ ಅದು ಏನು ಕೆಲ್ಸ ಕೊಡ್ತದ. ಏಯ್ ಬಾ. ಅಷ್ಟೇ ಫ್ರೆಂಡ್ಸ್, ಬೇರೆ ಏನಿಲ್ಲ. ಒಂಚೂರು ಶೇರ್ ಮಾಡಿರಿ ನಮ್ಮಂಥವ್ರ ಕಷ್ಟಗಳು ಬಾಧೆಗಳು. ವಿಡಿಯೋ ಲೈಕ್ ಮಾಡಿರಿ. ಏನೋ ನಿಮ್ಮ ಕೈಯಲ್ಲಿ ಆದರೆ ವಿಡಿಯೋ ಹೆಂಗೈತೆ ಏನು ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಒಂದು ಮಾಡಿರಿ. ಕಮೆಂಟ್ ಮಾಡಿದರೆ ಹೆಂಗಿತ್ತು ಏನೋ ಅಂತ ತಿಳ್ಕೊಂಡು, ಓ ಈ ಥರ ತಪ್ಪು ಮಾಡಬಾರ್ದು, ಈ ಥರ ನಾನು ಸರಿ ಮಾಡ್ಕೊಬೇಕು ವಿಡಿಯೋ ಅನ್ನೋದೊಂದು ಐಡಿಯಾ ಬರುತ್ತಲ್ಲ, ಅಷ್ಟೇ. ಅದನ್ನ ಬಿಟ್ಟು ಬೇರೆ ಏನೂ ಇಲ್ಲ ಫ್ರೆಂಡ್ಸ್ ನಮ್ಮದು. ಏ ಹಳ್ಳ ಏನೋ ತೊಟ್ಟಿ ಅನ್ಕೊಂಡಿದ್ನಿ, ಹಳ್ಳ ಐತೆ ಪೋ. ಅದ್ರಾಗ ನೀರು ಕೂಡ ಒಂದೆರಡವೆ ಕಮ್ಮಿಗಾನೆ. ಓಕೆ ಫ್ರೆಂಡ್ಸ್, ಜಾಸ್ತಿ ನಾವು ಫೋನುಗಳು ಹಿಂಗೆ ಇಟ್ಕೊಂಡು ಇರೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಂಡು ಮಾತಾಡ್ಕೊಂಡಿರ್ತೀನಿ. ಯಾಕಂದರೆ ಅವರೂ ಸುಮ್ಮನೆ ಕೆಲಸ ಮಾಡ್ಸಲ್ಲಲ್ಲ, ಅವರು ಅಮೌಂಟ್ ಕೊಡ್ತಾರ. ಇನ್ನು ನಾವು ಮಾಡೋ ಕೆಲಸ ಕರೆಕ್ಟ್ಗಾನೆ ಮಾಡ್ತಾ ಇರ್ತೀರಿ. ಎಲ್ಲೋ ಒಂದು ಅನುಮಾನ ಅವ್ರ, ಅಯ್ಯಯ್ಯೋ ಇವನೇನು ಇವನು ಫೋನ್ ಇಕ್ಕೊಂಡು ಕೆಲಸ ಮಾಡ್ತಾವನೆ, ಕೆಲಸ ಮಾಡ್ತಾನ ಇಲ್ಲ ಅನ್ನೋದು ಒಂದು ಅನುಮಾನ ಬರುತ್ತಲ್ಲ, ಆ ಕಾರಣಕ್ಕೆ ಅಷ್ಟೇ, ಬೇರೆ ಏನಿಲ್ಲ. ಅದಕ್ಕೆ ನಾನು ನೀಟಾಗಿ ಅಷ್ಟೊಂದು ವೀಡಿಯೋನೂ ಮಾಡ್ಕೊತ ಇಲ್ಲ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ತೋರಿಸ್ತಾ ಇರ್ತೀನಿ. ನೀವು ನೋಡಿಕೊಂಡು ಎಂಜಾಯ್ ಮಾಡಿ. ಸ್ವಲ್ಪ ಸ್ವಲ್ಪ ತೊದಲ್ತೀನಿ, ಸ್ವಲ್ಪ ಅದೇನೋ ಗೊತ್ತಿಲ್ಲ, ಬೇರೆ ಟೈಮಲ್ಲಿ ಕ್ಲೀನಾಗಿ ಮಾತಾಡ್ತೀನಿ, ಈ ವಿಡಿಯೋ ಅನ್ನೋ ಟೈಮಲ್ಲಿ ತೊದಲ್ತಾ ಇರ್ತೀನಿ. ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ರಿ. ಈ ಬುಡುಗಳೆಲ್ಲ ನಮ್ಗೆಲ್ಲ ಒಂದು ಲೆಕ್ಕ ಅಲ್ಲ JCB work. ಇಂಥವೆಲ್ಲ ಎಷ್ಟೋ ನೋಡಾಕಿರ್ತೀರಿ ನಾವು. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಬಂದಿರೋದೇ ಕೆಲ್ಸಕ್ಕ, ಕೆಲ್ಸ ಮಾಡ್ದಿರ ಆಟ ಆಡ್ಕೊಂಡಿದ್ರೆ ಆತದ ಹೇಳ್ರಿ. ಫ್ರೆಂಡ್ಸ್, ಗಿಡಗಳು ಕಿತ್ತಿದ್ದೆಲ್ಲ ಆಯಿತು, ಎಲ್ಲ ಒಳಕ್ಕೆ ಹಾಕಿ ಅದ್ಮೆ ಹಾಕಿದ್ದೀನಿ. ಇನ್ನೇನಿದ್ರೇನು ಈ ಗಡ್ಡೆ ಮಣ್ಣು ಎಲ್ಲ ಒಳಗೆ ತಳ್ಕೊಬೇಕು. ಈ ಕಡೆಗೂ ಐತೆ.
ಹಲೋ ಹಾಯ್ ಫ್ರೆಂಡ್ಸ್, ಕುಂಟೆ ಮುಚ್ಚಿದ್ದು ಎಲ್ಲ ಆಯಿತು, ನೋಡ್ತಾ ಇರ್ಬೋದು ನೀವು. ಮೇಯ್ನ್ ಏನಪ್ಪ ಅಂದರೆ ತಿರ್ಗಿ ಅಲ್ಲಿ ಯಾವುದೋ ಕಲ್ಲುಗಳು ಸ್ವಲ್ಪ ಕಿತ್ತಾಕಿದ್ನಿ, ತಡೀರಿ ಹಂಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಎಲ್ಲ ಕಲ್ಲುಗಳೆಲ್ಲ ಕಿತ್ತಾಕಿದ್ನಿ, ಸ್ವಲ್ಪ ಗರ್ಜ್ ಕಲ್ಲುಗಳೇ ಎಲ್ಲ. ಅಲ್ಲಿ ಯಾವುದೋ ಒಂದು ಬಂದಿಲ್ಲ ನೋಡ್ರಿ, ಅದನ್ನು ಬೆಳಗ್ಗೆ ಟ್ರೈ ಮಾಡಬೇಕು. ಟೈಮ್ ಆಯಿತು, 6 ಗಂಟೆ ಆಯಿತು. ಕುಂಟಿದ್ದು ನೋಡ್ರಿ ಹೆಂಗಿದ್ದಿದ್ದು, ಎಲ್ಲ ಕ್ಲೀನಾಗಿ ಮುಚ್ಚಾಕಿದ್ನಿ, ಎಲ್ಲ ಸರೋಯ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಮ್ಮ ವಿಡಿಯೋ ಯಾರನ್ನ ಲಾಸ್ಟ್ವರೆಗೂ ನೋಡಿದರೆ ತುಂಬ ತುಂಬ ಧನ್ಯವಾದಗಳು. ಓಕೆ, ಟಾಟಾ, ಬಾಯ್ ಬಾಯ್. ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಖಂಡಿತ ಕಮೆಂಟ್ ಮಾಡಲೇಬೇಕು. ಟಾಟಾ, ಬಾಯ್ ಬಾಯ್.